ಪ್ರಖ್ಯಾತ ಚಿನ್ನಾಭರಣ ಸಂಸ್ಥೆಗಳಲ್ಲಿ ಒಂದಾಗಿರುವ ಆಭರಣ ಜುವೆಲ್ಲರ್ಸ್ ವತಿಯಿಂದ ಗುರುಪೂರ್ಣಿಮೆಯ ಅಂಗವಾಗಿ ಪ್ರಥಮ ಬಾರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ನಡೆಸಲಾಯಿತು. Udupi ಯ ಆಭರಣ ಜುವೆಲ್ಲರ್ಸ್ ನಡೆದಂತಹ ಕಾರ್ಯಕ್ರಮದಲ್ಲಿ ಹಲವಾರು ವರ್ಷಗಳ ಕಾಲ ಸೇವೆಯನ್ನ ಸಲ್ಲಿಸಿ ನಿವೃತ್ತರಾದ ಶಿಕ್ಷಕರನ್ನ ಸಂಸ್ಥೆಯ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಇದು ಪ್ರಥಮ ಬಾರಿಗೆ ಆಭರಣ ಜುವೆಲ್ಲರ್ಸ್ ವತಿಯಿಂದ ಗುರುಪೂರ್ಣಿಮೆ ಕಾರ್ಯಕ್ರಮ ನಡೀತಾ ಇರುವಂಥದ್ದು. ಸಿಬ್ಬಂದಿ ಅನಘ ಆಚಾರ್ಯ ಪ್ರಾರ್ಥನೆಯನ್ನು ನಡೆಸಿ ಪೂರ್ಣಿಮಾ ಅವರು ವಂದಿಸಿದರು.
ನಮ್ಮ ಎಲ್ಲ ಗುರುಗಳು ಆ, ಬಂದು ನಮ್ಮನ್ನೆಲ್ಲ ಆಶೀರ್ವದಿಸಿದ್ದಾರೆ.
ವ್ಯಕ್ತಿಯ ವ್ಯಕ್ತಿತ್ವವನ್ನು ಅರಳಿಸುವಂಥದ್ದು, ಸೊಬಗನ್ನು ವೃದ್ಧಿಸುವಂಥದ್ದಕ್ಕೆ ಆಭರಣ ಬೇಕು. ಚಿನ್ನ ಪರಿಶುದ್ಧವಾದದ್ದು, ಮೌಲಿಕವಾದದ್ದು, ಘನತೆ ಇರುವಂಥದ್ದು, ಮತ್ತೆ ಯಾವುದೇ ಅಪಸವ್ಯಗಳೊಂದಿಗೆ ಬೆರಕೆ ಆಗದೇ ಇರುವ, ರಾಸಾಯನಿಕವಾಗಿ ವರ್ತಿಸದೇ ಇರುವ ಅಮೂಲ್ಯ ಒಂದು ಲೋಹ ಯಾವುದು ಹೇಳಿದರೆ ಚಿನ್ನ. ಒಂದು ಸಂದೇಶ ಚಿನ್ನದ ಮಳಿಗೆಯಲ್ಲಿ ಗುರುಗಳಿಗೆ, ನಿಮ್ಮ ವ್ಯಕ್ತಿತ್ವ ಕೂಡ ಚಿನ್ನದ ಹಾಗೆ ಪರಿಶುದ್ಧವಾಗಿರಲಿ, ಮೌಲಿಕವಾಗಿರಲಿ, ಘನತೆಯಿಂದ ಕೂಡಿರಲಿ ಎಂಬ ಸಂದೇಶಕ್ಕೋಸ್ಕರ ಬಹುಶಃ ನಮ್ಮನ್ನ ಗುರುತಿಸಿರಬಹುದು.
ನಾನು ಅಂಥದ್ದೇನು ದೊಡ್ಡ ಸಂಗತಿ ಅಂತ ಅಲ್ಲ, ಆದರೆ ಸ್ಟಾರ್ಟ್ ಮಾಡಿದಂದಿನಿಂದ ಇತ್ತೀಚಿನ ತನಕ ಕೂಡ ನಾನು ಟೀಚಿಂಗ್ ಪ್ರೊಫೆಷನಲ್ಲಿ ಇದ್ದವಳು, ಬೇರೆ ಬೇರೆ ಕೆಟಗರಿಯಲ್ಲಿ. ನಂತರ ಒಂದು ಸಂತೋಷ ಅಂತ ಹೇಳಿದರೆ, ಈ ಆಭರಣ ನನಗೆ ಸ್ವಲ್ಪ ಹತ್ತಿರ.
ಯಾಕೆ ನನ್ನನ್ನು ಇಲ್ಲಿ ಎಲ್ಲ ಗುರುತಿಸೋರು ಹೇಳ್ಬೋದಾ ಹೇಳಬಾರ್ದಾ ಗೊತ್ತಿಲ್ಲ, ಅವ್ರ ಹತ್ರ ಕೇಳಬೇಕು. ಇಲ್ಲಿ ಒಂದು ಯಜಮಾನ್ತಿ ನನ್ನ ಸ್ಟೂಡೆಂಟ್, ಅದನ್ನು ಸಂತೋಷದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆಯೇ ನಮ್ಮ ಕೆಲವು ವಿದ್ಯಾರ್ಥಿಗಳು ಕೂಡ ಅನೇಕ ವರ್ಷಗಳಿಂದ ವಿದ್ಯಾರ್ಥಿಗಳಾಗಿದ್ದಾರೆ, ವಿದ್ಯಾ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಎಲ್ಲರೂ ಕೂಡ ನಾನು ಬಂದಾಗ ಒಂದು ನಗು ಮುಖ ತುಂಬ ಖುಷಿ ಆಗ್ತದೆ. ಎಲ್ಲಿ ಹೋಗಲಿ, ಊಟದ ಸೆಕ್ಷನ್ಗೆ ಹೋಗಲಿ, ಇಲ್ಲಿ ಬರಲಿ, ಒಂದು ನಗು ಮುಖ ನಿಜ.
ಆ, ಅದೇ ರೀತಿ ಶಿಕ್ಷಕರ ದಿನಾಚರಣೆಗೂ ನಾವು ಬರ್ತಾ ಇರ್ತೇವೆ. ಬಹುಶಃ ಗುರುಪೂರ್ಣಿಮಾ ಈ, ಈ ಸಲ ಪ್ರಥಮ ಬಾರಿ ಆಯೋಜಿಸಿದ್ದೀರಿ. ಆದ್ರೂ ಕೂಡ ಸಚಿನ್ ಕರೆದಾಗ ಎಲ್ಲಿ ಊರಲ್ಲಿದ್ದೀರಾ ಎಲ್ಲಿದ್ದೀರಿ ಕೇಳಿದ್ರೆ ಹೇಳಿದೆ, ಬನ್ನಿ ನಾಡ್ದು ಗುರುಪೂರ್ಣಿಮಾ ದಿನ ನಿಮ್ಗೆ ಶಿಕ್ಷಕರಿಗೆ ಒಂದು ರಿಟೈರ್ಡ್ ಆದವರಿಗೆ ಒಂದು ಗುರುತಿಸುವಂತ ಕಾರ್ಯಕ್ರಮ ಅಂತ ಹೇಳಿದ್ರು. ಬಹಳ ಖುಷಿ ಆಯ್ತು, ಬಹಳ ಖುಷಿ ಆಯ್ತು. ಪ್ರಾರಂಭದಲ್ಲಿ ಇಲ್ಲಿ ಹದಿಮೂರು ಸಂಖ್ಯೆ ಇದ್ದೆವು. ನಾನು ಅನ್ಕೊಂಡೆ, ಆ, ನಮ್ಮ ತಂದೆಗೆ ಹದಿಮೂರು ಮಕ್ಕಳು, ಆರು ಗಂಡು ಮಕ್ಕಳು, ಏಳು ಹೆಣ್ಣು ಮಕ್ಕಳು. ಇಲ್ಲಿ ಸಂಖ್ಯೆ ಕೂಡ ಆರು ಗಂಡು, ಆ, ಏಳು ಹೆಣ್ಣಿದ್ದೆವು. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇಲ್ಲಿದ್ದಾರೆ ಅಂತ ಖುಷಿ ಪಟ್ಟೆ.
ಆಗ ಮಾತ್ರ ನಮಗೆ ನೆನಪಿಗೆ ಬರುವುದಿರ್ತದೆ. ಯಾಕೆ ಹೇಳಿ? ತುಂಬ ಹಣ ಕೊಟ್ಟು ತಗೊಳ್ಳುವಂತಹದ್ದು ಇರ್ಬೇಕಂತ. ಅದಕ್ಕಿಂತಲೂ ಪ್ರಾಮಾಣಿಕೆ ಪ್ರಾಮಾಣಿಕತನ ಬೇರೆ ಕ್ಷೇತ್ರಗಳಲ್ಲಿ ಸಹ ಖಂಡಿತವಾಗಿಯೂ ಬೇಕೇ ಬೇಕು ನಮಗೆ. ಒಬ್ಬ ಕೆಲಸದವನನ್ನು ಒಂದು ಈಗ ಒಂದು ಸಾವಿರವೋ ಒಂಬೈನೂರ ಐವತ್ತು ರೂಪಾಯಿಯೋ ಕೊಟ್ಟು ನಾವು ಮನೆಯಲ್ಲಿ ಕೆಲಸದವನನ್ನು ಇಡ್ತೇವೆ. ಅವನು ಪ್ರಾಮಾಣಿಕನೋ ಅಲ್ಲವೋ ಎಂಬುದು ಅವನ ಮುಂದಿನ ಜೀವನವನ್ನು ನಿರ್ಧಾರ ಮಾಡ್ತದೆ. ನಾನಿದ್ದರೆ ಒಂದು ಬೇರೆ ಯಾರಿಗೆ ಒಂದು ಹತ್ತು ಜನ ಕೇಳ್ತೇನೆ, ಅವ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ, ಅವನಿಗೆ ಕೊಡಿ ಅಂತ. ಆ ಥರ ಶಿಕ್ಷಕರು ಮಾತ್ರ ಅಲ್ಲ, ಎಲ್ಲ ಕ್ಷೇತ್ರಗಳಲ್ಲೂ ಸಹ ಪ್ರಾಮಾಣಿಕತನ ಇದ್ದರೆ, ಪ್ರಾರ್ಥನೆ ಇದ್ದರೆ ಖಂಡಿತವಾಗಿಯೂ ಪ್ರತಿಫಲ ನಮಗೆ ಖಂಡಿತ ಎದುರಿನವರಿಂದ ಸಿಗ್ತದೆ.
ನಮ್ಮ ಶಿಷ್ಯಂದಿರು ತುಂಬ ಜನ, ಪೂರ್ಣಿಮಾ, ಮಮತಾ, ವರ್ಷ ತುಂಬ ಜನ ಇದ್ದಾರೆ. ಶೇಕಡ ನಲವತ್ತು ಶೇಕಡ ನಮ್ಮ ಶಿಷ್ಯಂದಿರಿದ್ದಾರೆ. ಆಮೇಲೆ ನನ್ನ ಕಾರ್ ಇರೋದು ಕೂಡ ರೆಗ್ಯುಲರ್ ಮಾರುತಿ ಮೋಟರ್ಸ್ನವರದ್ದೇ ಇರೋದು. ನನಗೆ ಒಂದು ಸಂತೋಷ ಅಂತ ಹೇಳಿದರೆ, ನಿನ್ನೆ ನನ್ನ ಶಿಷ್ಯ ಫೋನ್ ಮಾಡಿದ್ದ, ಸಚಿನ್ ನನ್ನ ಭಾರಿ ಆತ್ಮೀಯ ಫ್ರೆಂಡ್, ಅವರು ನಮ್ರತ ಬಂದಂತ ಫೋನ್ ಮಾಡಿ ಹೀಗೆ ಹೀಗೆ ಬರಬೇಕಂತ. ನಾನು ಸಂತೋಷದ ಒಪ್ಕೊಂಡೆ. ನಾನು ಇದ್ದ ಎಲ್ಲರಲ್ಲಿ ಕಿರಿಯವ, ನಾನು ಮೊನ್ನೆ ತಾನೇ ಒಂದು ತಿಂಗಳ ಹಿಂದೆ ನಿವೃತ್ತನಾಗಿದ್ದೇನೆ. ಈ ಕಾಮತ್ ಫ್ಯಾಮಿಲಿ ನಮಗೆ ಇದು ಗೌರವ ಕೊಡೋದು ಅಲ್ಲದೆ ಕೆಲವಾರು ಪರದೆ ಹಿಂದ್ಗಡೆ ತುಂಬ ಸಹಾಯ ಮಾಡ್ತಾರೆ. ಉದಾಹರಣೆಗೆ ನನ್ನ ಶಾಲೆಗೆ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ವಾರ್ಷಿಕೋತ್ಸವಕ್ಕೆ ತುಂಬ ಆರ್ಥಿಕವಾಗಿ ಇಂಡೈರೆಕ್ಟಾಗಿ ಸಹಾಯ ಮಾಡುವಂಥ.